ಭಾಲ್ಕಿ ತಾಲೂಕಿನ ಪವಿತ್ರ ಕ್ಷೇತ್ರ ಸಿದ್ದೇಶ್ವರಕ್ಕೆ ಬಂದೀವಿ. ಪೂಜಾರಿಯಾಗಿರ್ತಕ್ಕಂತಹ ಅರ್ಚಕರು ವಿವೇಕಾನಂದ ಸ್ವಾಮಿ ಸಿದ್ದಾಪುರ್. ಸಿದ್ದೇಶ್ವರ್ ಸಿದ್ದೇಶ್ವರ ಅಂತ ಯಾಕೆ ಬಂತು, ಇದು ಯಾಕೆ ಕಾರಣ, ಯಾಕೆ ಹೆಸರು ಬಂತು ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ನಮಸ್ಕಾರ ಗುರುಜಿ.
ನಮಸ್ತೆ.
ಇದು ಸಿದ್ದೇಶ್ವರ ಗ್ರಾಮದಲ್ಲಿ ಇದು ಸಿದ್ದೇಶ್ವರ ಲಿಂಗ ಸ್ಥಾಪನೆ ಆಗಿದೆ. ಯಾವಾಗಾಯಿತು, ಹ್ಯಾಂಗಾಯಿತು, ಎಷ್ಟು ವರ್ಷಗಳಿಂದ ಆಯಿತು?
ಅದೇ ಮೂರುನೂರು ವರ್ಷಗಳ ಹಿಂದಿಂದ ಅದ ರೀ.
ಹ್ಞೂ
ಅದು ನಮ್ಮ ತಾತ ಮುತ್ತಾತ ಎಲ್ಲ ಗೊತ್ತಿಲ್ಲ ಸರ್.
ಯಾರು ಸ್ಥಾಪನೆ ಮಾಡ್ರೆ ಗೊತ್ತಿಲ್ಲ ನಿಮಗೆ? ಹಾಂ, ಏನೇನಾಯ್ತು, ಯಾವ ಊರಿಗೆ ಹೆಸರು ಅಂತ ಕರಿತಿರು?
ಪೈಲೆ ಶಿವ ಶಿವಪುರ ಅಂತ ಇತ್ತು ರೀ, ಆಮೇಲೆ ಈಗ ಸಿದ್ದೇಶ್ವರ ಅಂತ ಬಂದದ ರೀ ಪಾಲ್ಕಿ.
ಹ್ಞೂ ಏನೇನು ಪವಾಡಗಳಾಗ್ಯಾವ ಈ ಗುಡಿ ಲಿಂಗದ?
ಪವಾಡ ಅಂದ್ರೆ ಇಲ್ಲಿ ಎಲೆ ಪೂಜೆ ಆಗುತ್ತೆ ರೀ. ಹೂವು ಮ್ಯಾಗ ಇಕ್ತೀವಿ ರೀ, ಮಲ್ಲೆ ಹೂವು.
ಹಾಂ ಹಾಂ
ಅದು ಬೆ ಹರಕೆ ಮುಟ್ಟದಂದ್ರೆ ಬೀಳ್ತದೆ ರೀ.
ಹಾಂ ಹಾಂ
ಭಾರಿ ಪೂಜೆ ಆಯ್ತಾ ಇರ್ತದೆ ರೀ. ಎಲೆ ಮೂರ್ತಿಗೆ ಅಭಿಷೇಕ ಮಾಡ್ತೇವೆ ರೀ.
ಹಾಂ
ಮತ್ತು ದೀಪಾವಳಿ ಪಾಡ್ಯಕ್ಕೆ ಮೆರವಣಿಗೆ ಇರ್ತದೆ ರೀ.
ಹ್ಞೂ
ಯುಗಾದಿ ಮಾಡಿ ಐದು ದಿನಕ್ಕೆ ಜಾತ್ರೆ ನಡೀತದೆ ರೀ ಒಂದು ನಾಲ್ಕು ದಿವಸ.
ಹ್ಞೂ ಅದು ಹೂವು ಬೀಳ್ತಂದ್ರೆ ಹ್ಯಾಂಗೆ ಬೀಳ್ತದ, ಹ್ಯಾಂಗೆ ಪೂಜೆ ಮಾಡ್ತೀರಿ, ಯಾವ ಟೈಮಿಗೆ ಮಾಡ್ತೀರಿ, ಯಾವಾಗ ಮಾಡ್ತೀರಿ, ಯಾರು ಪೂಜೆ ಅದು ಹೊರಗಿದವರು, ಎಲ್ಲಿ ಮಾಡ್ತೀರಿ ಪೂಜೆ, ಎಲ್ಲಿ ಎಲ್ಲಿ ಪೂಜೆ ಎಲ್ಲಿ ಮಾಡ್ತೀರಿ?
ಹೊರಗಿಂದ ಇಲ್ಲ, ಹರಕೆ ಯಾರ್ದಿತ್ತ ಭಕ್ತಾದಿಗಳು ಯಾರು ಎಲೆ ಪೂಜೆ ಇರ್ತದೆ ಸರ್. ಇಲ್ಲೇ ಮಾಡ್ತೀವಿ ರೀ, ಇಲ್ಲಿ ಒಳಗೆ ಗರ್ಭಗುಡಿ.
ಲಿಂಗಕ್ಕೆ, ಸಿದ್ದೇಶ್ವರ ಲಿಂಗಕ್ಕೆ ಎಲ್ಲಿ ಪೂಜೆ ಅಂದ್ರೆ ಎಷ್ಟು ಮಾಡ್ತೀರಿ ಲಿಂಗಕ್ಕೆ?
ಹಾಂ ಹಾಂ, ಸಿದ್ದೇಶ್ವರ. ಮುನ್ನೂರ ಐವತ್ತು ಎಲೆ ಬೇಕು ರೀ ಅದಕ್ಕೆ.
ಮುನ್ನೂರ ಐವತ್ತಲ್ಲಿಂದ ಲಿಂಗಕ್ಕೆ
ಐವತ್ತು ರೀ. ಕಟ್ಟಿ ಇದು ಮಾಡ್ತೀವಿ ರೀ ನಾವು.
ಕಟ್ಟಿ ಅದಕ್ಕೆ ಏನಾದ್ರು ಪೂಜೆ ಮಾಡ್ತೀರಿ.
ಮ್ಯಾಗ ಮಲ್ಲೆ ಹೂವು ಇಕ್ಕಿ ಪೂಜೆ ಮಾಡಿ.
ಮುನ್ನೂರ ಐವತ್ತು ಎಲೆಗಳು ಇಟ್ಟು ಮ್ಯಾಲೆ ಮಲ್ಲಿಗೆ ಹೂವು ಇಡ್ತೀರಿ.
ಹಾಂ ಸರ್.
ಆ ಹೂವು ಒಂದು ವೇಳೆ
ಹರಕೆ ಮುಟ್ಟದಂದ್ರೆ ಬೀಳ್ತಾರೆ, ಇಲ್ಲದವ್ರು ಇಲ್ಲದವ್ರು ಇಲ್ಲ.
ಬೀಳ್ತದ, ಹರಕೆ ಮುಟ್ಲಿಲ್ಲ ಅಂದ್ರೆ ಆ ಹೂವು ಮಲ್ಲಿಗೆ ಹೂವು ಕೆಳಗೆ ಬೀಳೋದಿಲ್ಲ,
ಅಲ್ಲಿ ಹಿಂಗೆ ರೌಂಡ್ ಹಾಕಿ ಇದು ಮಾ ಆಯಿತು ಸರ್.
ಆಯ್ತದ, ತಂತಾನೆ ಬೀಳ್ತದ ಹೂವು.
ತಾನು ತಾನೇ ಆಟೋಮೆಟಿಕ್ ಬೀಳ್ತದೆ.
ಹ್ಞೂ ಹಾಂ, ಯಾರ್ದು ಹಿಂಗೆ ಹರಕೆ ಮುಟ್ಟಿದ್ದಿಲ್ಲ, ಯಾರ್ದಾರ ಒಂದು ಪವಾಡ?
ಭಕ್ತಿ ಮುಟ್ಟತ್ತಂದ್ರೆ ಬೀಳ್ತದೆ ಸರ್. ಅವ ಅವರು ಸರ್, ಈಗ ಮೊನ್ನೆ ಒಂದು ಹದಿನೆಂಟು ಕೆಳಗೆ ಇಲ್ಲಿ ತೂಗಾವ್ ಕಟ್ಟಿ ಅಂತ ಅದಲ್ಲ ರೀ, ವೀರಭದ್ರೇಶ್ವರ ಬಟ್ಟೆ ದುಕಾನ್ದವ್ರು, ಅವ್ರದ್ದು ಬೆಳ್ಳಿ ಮೂರ್ತಿದೆಲ್ಲ ಇದು ಮಾಡ್ಸ್ಯಾರ ರೀ.
ಹ್ಞೂ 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 ಹ್ಞೂ
ಅವಾಗ ಒಂದು ದೇಡ್ ತಾಸು ಬಿದ್ದೀನಿ ರೀ.
ಹ್ಞೂ
ಅವ್ರ ಮನ್ಯಾಗ ಹಿರುಗಳು ಯಾರೂ ಬರಲ್ಲ ಕಡೆಯಿಂದ ಅದು ಕಾರ್ಯಕ್ರಮ ಒಂದು ಜರ ಲೇಟ್ ಆಗೈತೆ ರೀ.
ಹ್ಞೂ ಬಿದ್ದಿಲ್ಲ, ಮಲ್ಲಿಗೆ ಹೂವು ಕೆಳಗೆ ಬಿದ್ದಿಲ್ಲ,
ಅವಾಗ ಇಲ್ಲ, ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಅವಾಗ ಮಲ್ಲೆ ಹೂವು ಕೆಳಗೆ ಬಿದ್ದವು ಸರ್.
ಕೆಳಗೆ ಬಿತ್ತು. ವೀರಭದ್ರೇಶ್ವರ ಬಟ್ಟೆ ಅಂಗಡಿ ಬೀದರ್ ಅವ್ರು ಬರ್ತಾರೆ ಹಿರುಗಳು ಅಂತ ತಪ್ಪಾಗ್ಯದಂತ ಕೇಳಿದ ಮೇಲೆ ಹೂವು ಬಿತ್ತು ಕೆಳಗೆ, ಮಲ್ಲಿಗೆ ಹೂವು ಬಿತ್ತು.
ಹಾಂ ರೀ. ಹಾಂ, ಕ್ಷಮೆ ಕೇಳಿದಾಗ ಅವಾಗ ಹಾಂ, ಹೂವು ಮಲ್ಲೆ ಹೂವು ಬಿತ್ತು.
ಮತ್ತು ವೀರಭದ್ರೇಶ್ವರ ಬಟ್ಟೆ ಅಂಗಡಿದವ್ರ ಮಾಲೀಕರು ಏನದ ಬಾದ ಮತ್ತೆ
ಮತ್ತು ಸರಿ ಮಾಡಿ ಅವ್ರದ್ದೆಲ್ಲ ಏನು ಕಾರ್ಯಕ್ರಮ ಅದ ಇಲ್ಲಿ ನಮ್ಮಲ್ಲಿ ದಾಸೋಹದು ಮಾಡಿಸಿ ಊರಿಗೆಲ್ಲ ಊಟ ಕೊಟ್ಟು ಅವರು.
ದಾಸೋಹ ಮಾಡ್ಸ್ಯಾರ, ಊರಿಗೆ ಊಟ ಕೊಟ್ರ ಪೂರ.
ಹಾಂ ಸರ್.
ಏನೇನು ಕೊಟ್ರ ಊಟ ಊರಿಗೆ?
ಅದೇ ಪ್ರಸಾದ ರೀ, ಅನ್ನ ಬ್ಯಾಳೆ ಹುಗ್ಗಿ ಏನು ಮಾಡೋದು ಅವ್ರ ಭಕ್ತಿ ಕಾಣಿಕೆ ಕೊಟ್ಟು ಹೋದೆವು.
ಹ್ಞೂ ಪ್ರತಿ ಸಲ ಬರ್ತಾರ ಅವರು.
ಹಾಂ, ಬರ್ತಾ ಇರ್ತಾರೆ ರೀ, ವಾ ತಿಂಗ್ಳದಾಗ ಒಂದು ಸರ್ತಿ ಬರ್ತಾ ಇರ್ತಾರೆ.
ಮತ್ತೇನು ಹರಕೆ ಪವಾಡ ಮಕ್ಕಳ ಸಂತಾನ ಬಗ್ಗೆ ಇಂಥದ್ದು ಆಗಿದ್ದು ಅಂತ ಯಾರು ಉದಾಹರಣೆ?
ಮಕ್ಕಳದ್ದೇನಿಲ್ಲ ಸರ, ಏನು ನಾವು ಹರ್ಕೆ ಮುಟ್ಟಿರ್ತೇವಲ್ಲ ರೀ, ಹಿಂದೆ ಒಂದು ಕಾಯಿನ್ ಅದಾವೆ ರೀ, ಒಂದು ರೂಪಾಯಿ ಕಾಯಿನ್ ಇಕ್ತೇವೆ ಅಂದ್ರೆ ನಮ್ಮ ಮನ್ಸಿನಾಗ ಏನು ಹರ್ಕೆ ಇತ್ತು ಅದು ಆಗೋದಿತ್ತಂದ್ರೆ ಕಾಯಿನ್ ಅಲ್ಲೇ ಮುಟ್ಬಿಡ್ತದೆ ಸರ್.
ಹ್ಞೂ ಹ್ಞೂ ಇಂಥ ಇಂಥ ಪವಾಡವ.
ಹಿಂಗೆಲ್ಲ ಪವಾಡ ಅವ ಸರ್. ಹಾಂ ರೀ.
ಇದು ಎಷ್ಟು ಕ ಎಷ್ಟು ಸಮಯ ಪೂಜೆ ಆಗ್ತದೆ ಒಂದು ದಿವಸದಾಗ?
ಒಂದು ದಿವಸ ಮೂರು ಸರ್ತಿ ಪೂಜೆ.
ಯಾವಾಗ ಯಾವಾಗ ಆಗ್ತದೆ?
ಬೆಳಗ್ಗೆ ಐದು ಗಂಟೆಗೆ ಒಂದು ಸರ್ತಿ ಆಯ್ತದೆ ರೀ.
ಹ್ಞೂ ಹ್ಞೂ
ಈಗ ಹನ್ನೊಂದು ಗಂಟೆ ಅದ ಸರ್. ಮತ್ತು ಮಧ್ಯಾಹ್ನ ಮೂರು, ಮೂರುವರೆ, ನಾಲ್ಕಕ್ಕೂ ಒಂದು ಸರ್ತಿ.
ಹಾಂ
ಸಾಯಂಕಾಲ ದೀಪಾರ್ಚನೆ ಮಾಡ್ತೀವಿ ರೀ ನಾವು ಪೂಜಾರಿಗಳೇ.
ಹ್ಞೂ ಎಷ್ಟು ಜನ ಇದ್ದೀರಿ ಪೂಜಾರಿ ತಾವು ಅರ್ಚಕರು?
ಇಬ್ಬರು ಇದ್ದೇವೆ ಸ್ವಾಮಿ.
ಯಾರ್ಯಾರು?
ನಾನು ಸ ವಿವೇಕಾನಂದ ಸ್ವಾಮಿ ಅಂತ.
ನಿಮ್ಮ ಹೆಸರು? ಮತ್ತು ಇನ್ನೊಬ್ಬರು?
ಅವ್ರದ್ದು ಅವ್ರ ಹೆಸರು ವೈಜಪ್ಪ ಸ್ವಾಮಿ ಮಠಪತಿ ಸರ್.
ಇಬ್ಬರು ಸೇರ್ ಮಾಡ್ತಾರೆ.
ಹಾಂ ಸರ್. ಅವರು ರುದ್ರಾಭಿಷೇಕ ಇದು ಮಾಡ್ತಾರೆ, ನಾ ಅರ್ಚಕ ನಾ ಹಾಂ.
ಅವ್ರು ರುದ್ರಾಭಿಷೇಕ ಮಾಡ್ತಾರೆ.